ಪ್ರತಿಭಟನೆ ಮಾಡಬಾರ್ದು ಅಂತ ಇದೆಯಾ? ಪ್ರತಿಭಟನೆ ಮಾಡೋದು ಎಲ್ಲರ ಹಕ್ಕು. ನಮ್ಮ ದೇಶದ ಸಂವಿಧಾನದ ವ್ಯವಸ್ಥೆಯಲ್ಲಿ ಯಾವುದೇ ಒಂದು ವಿಷಯಗಳನ್ನು ಪ್ರತಿಭಟನೆ ಮಾಡತಕ್ಕಂಥದ್ದು ಎಲ್ರಿಗೂ ಅವಕಾಶ ಇದೆ. ಅಂಥ ಒಂದು ಹಿನ್ನೆಲೆಯಲ್ಲಿ ಏನಾದರೂ ಸಾರ್ವಜನಿಕ ತೊಂದರೆ ಮಾಡ್ತಕ್ಕಂಥದ್ದು, ಸಾರ್ವಜನಿಕರಿಗೆ ಇಲ್ಲ ಕಾನೂನು ಬಾಹಿರವಾಗಿ ಏನಾದರೂ ಮಾಡಿದರೆ ಆ್ಯಕ್ಷನ್ ತಗೊಳ್ಳಿ, ಕೇಸ್ ಹಾಕಲಿ. ಪ್ರತಿಯೊಬ್ಬರಿಗೂ ಪ್ರತಿಭಟನೆ ಮಾಡ್ತಕ್ಕಂಥ ಹಕ್ಕಿರ್ತಕ್ಕಂಥದ್ದನ್ನು ಮೊಟಕುಗೊಳಿಸ್ತಕ್ಕಂಥದ್ದು ಈ ಸರ್ಕಾರ ನಾವು ಸಂವಿಧಾನದ ರಕ್ಷಕರು ಅಂತ ಏನೊಂದು ಜಾಗಟೆ ಹೊಡಿತಾರಲ್ಲ, ಯಾವ ಸಂವಿಧಾನದ ರಕ್ಷಣೆ ಮಾಡ್ತಾರೆ ಈ ರೀತಿ ಕೇಸ್ ಹಾಕೋದ್ರಿಂದ ಹಾಕಿದರೆ? ನನಗಂತೂ ಗೊತ್ತಿಲ್ಲ, ಅದು ಯಾವ ಆಧಾರದ ಮೇಲೆ ಕೇಸ್ ಹಾಕ್ತಾರೋ ಗೊತ್ತಿಲ್ಲ. ಯಾರನ್ನು ಬೇಕಾದ್ರೂ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಇಲ್ಲಿ ಮುಂದಿನ ಚುನಾವಣಾ ದೃಷ್ಟಿಯಿಂದ ಮೈತ್ರಿ ಏನೊಂದು ಪ್ರಕರಣ ಇದೆ, JDSನ BJPಯ ಒಂದು ಮೈತ್ರಿ, ಅದಕ್ಕೆ ಸಂಬಂಧಪಟ್ಟಾಗೆ BJPಲಿ ಇರ್ತಕ್ಕಂಥವ್ರನ್ನ ಯಾರನ್ನ ಬೇಕಾದ್ರೂ ಭೇಟಿ ಮಾಡ್ತೀನಿ. ಅವ್ರು BJP member ಅಲ್ಲ ಅಂತೇಳಿ ಅವ್ರ ಶಿಷ್ಯ ಯಾರೋ ಹೇಳ್ಕೊಂಡಿರ್ಬೇಕು ಇವತ್ತು. ಬಹುಶಃ BJP member ಆಗದಿದ್ರೆ ನಾನು ಭೇಟಿ ಮಾಡ್ತಕ್ಕಂಥದ್ದು ಅವಶ್ಯಕತೆ ಬರಲ್ಲ. ಅವ್ರು BJPಯ ಒಂದು ಮೈತ್ರಿಯಲ್ಲಿದ್ದರೆ, BJP ಪಕ್ಷದಲ್ಲಿ ಅವರ ಹಿಂದಿನ ಚುನಾವಣೆಯಲ್ಲಿ ಏನೋ ಬೆಂಬಲ ಕೊಟ್ಟಿದ್ದಾರೆ, ಅದಿದ್ದಾಗ ಒಂಥರ, ಅದಿಲ್ಲದೆ ಭೇಟಿ ಮಾಡೋ ಅವಶ್ಯಕತೆ ಇರಲ್ಲ. ನೋಡಿ, ಯಾರನ್ನ ಬೇಕಾದ್ರೂ ಚರ್ಚೆ ಮಾಡ್ತೀನಿ. 28ಕ್ಕೆ 28 ಕ್ಷೇತ್ರದಲ್ಲಿ ಮೈತ್ರಿಯ ಅಭ್ಯರ್ಥಿಗಳು ಗೆಲ್ತಕ್ಕಂಥ ದೃಷ್ಟಿಯಿಂದ ನಾನು ರಾಜ್ಯದಲ್ಲಿ ಯಾರನ್ನ ಬೇಕಾದ್ರೂ ಭೇಟಿ ಮಾಡ್ಲಿಕ್ಕೆ ತಯಾರಾಗಿದ್ದೇನೆ. ಪ್ರತಿಭಟನೆ ಮಾಡಬಾರ್ದು ಅಂತ ಇದೆಯಾ? ಪ್ರತಿಭಟನೆ ಮಾಡೋದು ಎಲ್ಲರ ಹಕ್ಕು. ನಮ್ಮ ದೇಶದ ಸಂವಿಧಾನದ ವ್ಯವಸ್ಥೆಯಲ್ಲಿ ಯಾವುದೇ ಒಂದು ವಿಷಯಗಳನ್ನು ಪ್ರತಿಭಟನೆ ಮಾಡತಕ್ಕಂಥದ್ದು ಎಲ್ರಿಗೂ ಅವಕಾಶ ಇದೆ. ಅಂಥ ಒಂದು ಹಿನ್ನೆಲೆಯಲ್ಲಿ ಏನಾದರೂ ಸಾರ್ವಜನಿಕ ತೊಂದರೆ ಮಾಡ್ತಕ್ಕಂಥದ್ದು, ಸಾರ್ವಜನಿಕರಿಗೆ ಇಲ್ಲ ಕಾನೂನು ಬಾಹಿರವಾಗಿ ಏನಾದರೂ ಮಾಡಿದರೆ ಆ್ಯಕ್ಷನ್ ತಗೊಳ್ಳಿ, ಕೇಸ್ ಹಾಕಲಿ. ಪ್ರತಿಯೊಬ್ಬರಿಗೂ ಪ್ರತಿಭಟನೆ ಮಾಡ್ತಕ್ಕಂಥ ಹಕ್ಕಿರ್ತಕ್ಕಂಥದ್ದನ್ನು ಮೊಟಕುಗೊಳಿಸ್ತಕ್ಕಂಥದ್ದು ಈ ಸರ್ಕಾರ ನಾವು ಸಂವಿಧಾನದ ರಕ್ಷಕರು ಅಂತ ಏನೊಂದು ಜಾಗಟೆ ಹೊಡಿತಾರಲ್ಲ, ಯಾವ ಸಂವಿಧಾನದ ರಕ್ಷಣೆ ಮಾಡ್ತಾರೆ ಈ ರೀತಿ ಕೇಸ್ ಹಾಕೋದ್ರಿಂದ ಹಾಕಿದರೆ? ನನಗಂತೂ ಗೊತ್ತಿಲ್ಲ, ಅದು ಯಾವ ಆಧಾರದ ಮೇಲೆ ಕೇಸ್ ಹಾಕ್ತಾರೋ ಗೊತ್ತಿಲ್ಲ. ಯಾರನ್ನು ಬೇಕಾದ್ರೂ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಇಲ್ಲಿ ಮುಂದಿನ ಚುನಾವಣಾ ದೃಷ್ಟಿಯಿಂದ ಮೈತ್ರಿ ಏನೊಂದು ಪ್ರಕರಣ ಇದೆ, JDSನ BJPಯ ಒಂದು ಮೈತ್ರಿ, ಅದಕ್ಕೆ ಸಂಬಂಧಪಟ್ಟಾಗೆ BJPಲಿ ಇರ್ತಕ್ಕಂಥವ್ರನ್ನ ಯಾರನ್ನ ಬೇಕಾದ್ರೂ ಭೇಟಿ ಮಾಡ್ತೀನಿ. ಅವ್ರು BJP member ಅಲ್ಲ ಅಂತೇಳಿ ಅವ್ರ ಶಿಷ್ಯ ಯಾರೋ ಹೇಳ್ಕೊಂಡಿರ್ಬೇಕು ಇವತ್ತು. ಬಹುಶಃ BJP member ಆಗದಿದ್ರೆ ನಾನು ಭೇಟಿ ಮಾಡ್ತಕ್ಕಂಥದ್ದು ಅವಶ್ಯಕತೆ ಬರಲ್ಲ. ಅವ್ರು BJPಯ ಒಂದು ಮೈತ್ರಿಯಲ್ಲಿದ್ದರೆ, BJP ಪಕ್ಷದಲ್ಲಿ ಅವರ ಹಿಂದಿನ ಚುನಾವಣೆಯಲ್ಲಿ ಏನೋ ಬೆಂಬಲ ಕೊಟ್ಟಿದ್ದಾರೆ, ಅದಿದ್ದಾಗ ಒಂಥರ, ಅದಿಲ್ಲದೆ ಭೇಟಿ ಮಾಡೋ ಅವಶ್ಯಕತೆ ಇರಲ್ಲ. ನೋಡಿ, ಯಾರನ್ನ ಬೇಕಾದ್ರೂ ಚರ್ಚೆ ಮಾಡ್ತೀನಿ.
28ಕ್ಕೆ 28 ಕ್ಷೇತ್ರದಲ್ಲಿ ಮೈತ್ರಿಯ ಅಭ್ಯರ್ಥಿಗಳು ಗೆಲ್ತಕ್ಕಂಥ ದೃಷ್ಟಿಯಿಂದ ನಾನು ರಾಜ್ಯದಲ್ಲಿ ಯಾರನ್ನು ಬೇಕಾದ್ರೂ ಭೇಟಿ ಮಾಡ್ಲಿಕ್ಕೆ ತಯಾರಾಗಿದ್ದೇನೆ.